ಆ ಕಡೆ ಬಂದೇ ಇಲ್ವಾ ನೀವು?
ಇಲ್ಲ, ಬಂದೆ ಇಲ್ಲ. ಅವ್ರ ಯಜಮಾನ್ರು ಈ ಕಡೆ ಬರಲ್ವಲ್ಲ ಈಗ, ಹಾ?
ಹಾಂ ಹಾಂ ಹಾಂ.
ಮುಂಚೆ ಇಲ್ಲಿ ಬರ್ತಾ ಇದ್ರು, ಆಮೇಲೆ ಈಗ ಯಾಕೋ ಬರ್ತಾ ಇಲ್ಲ.
ಹಾಂ.
ಸ್ನೇಹಿತರೆ, ಪ್ರತಿ ಮಂಗಳವಾರ ತುಮಕೂರಿನ APMC ಯಾರ್ಡಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ತಿಂಡಿ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಈಗ ಈ ಸಲಿಯಿಂದ ಮಸಾಲೆ ದೋಸೆ ಪ್ರಾರಂಭ ಮಾಡಿದ್ದಾರೆ.
ಆಯ್ತು, ಅಲ್ಲೇ 9:30 ನೀನು ಹೇಳ್ದಂಗೆ.
ಬೆಳಗಿನ ತಿಂಡಿ ವಾರಕ್ಕೊಂದ್ಸಲಿ ಮಂಗಳವಾರ ಸಂಚಾರಿ ಹೋಟೆಲ್, ಒಮ್ಮೆ ಭೇಟಿ ಕೊಡಿ. ಸೆಟ್ ದೋಸೆ ಮಾಡ್ತೀರಾ?
ಹಾಂ, ಸೆಟ್ಟು ಮಸಾಲೆ ಎರಡು.
ಮಸಾಲೆ ಎಷ್ಟು?
50.
50.
ಸೆಟ್ಟು 50.
ಸೆಟ್ 50, ಸೆಟ್ ಎರಡು, ಆ?
ಅಲ್ಲ, ಮೂರು.
ಮೂರಾ? ಓ, ಪರವಾಗಿಲ್ಲ.
ಹೊಟ್ಟೆ ತುಂಬ.
ಹಾ ಹಾ ಹಾ, ಪರವಾಗಿಲ್ಲ. ಸೆಟ್ ದೋಸೆ ತಿಂದ್ಬಿಟ್ರೆ ಹೊಟ್ಟೆ ತುಂಬಿಡುತ್ತೆ.
ಇಲ್ಲಪ್ಪ, ಬಿಡಿಸೋದಲ್ಲ, ನಾವು 20 ಬೇಕಾದ್ರೆ ನಾನೇ ಕೊಡ್ತೀನಿ.
ಆಮೇಲೆ ತಿಂಡಿ ವಿಶೇಷ ಇವತ್ತಿಂದು?
ಅದೇ ಮಾಮೂಲಿನೇ.
ಹೇಳಿ ಹೇಳಿ, ಬಾಯಲ್ಲಿ ಬಾಯಲ್ಲಿ ಹೇಳ್ಬಿಡಿ.
ಇಡ್ಲಿ, ಇಡ್ಲಿ, ಪೂರಿ, ರೈಸ್ ಬಾತ್, ದೋಸೆ, ಮಸಾಲೆ ಸೆಟ್ಟು.
ಹಾ ಹಾ ದೋಸೆ ಹಾಕ್ತಾ ಇದ್ರಿ ಈಗ. ಮಸಾಲೆ ದೋಸೆ ರೇಟು?
50.
ಹೋಗ ಕೊಟ್ಟಲ್ಲ.
ಸೆಟ್ಟು ಸೆಟ್ಟು 50ನಾ?
ಹಾಂ. ಹಾಂ, ಸೆಟ್ 50.
ವೀಕ್ಷಕರೇ, ಹೋದ ವಾರದಿಂದ ದೋಸೆ ಮತ್ತು ಸೆಟ್ ದೋಸೆ ಮಾಡ್ತಿದ್ದಾರೆ. ಮಸಾಲೆ ದೋಸೆ 50 ರೂಪಾಯಿ, ಸೆಟ್ ದೋಸೆನು 50. ಮೂರು ಕೊಟ್ಟಿರಲ್ವಾ?
ಹಾಂ, ಮೂರು.
ಒಮ್ಮೆ ಭೇಟಿ ಕೊಡಿ ತುಮಕೂರಿನ APMC ಯಾರ್ಡಲ್ಲಿ ಪ್ರತಿ ಮಂಗಳವಾರ ಬೆಳಗಿನ ತಿಂಡಿ ಮಾತ್ರ. ಸಂತೆಗೆ ಬಂದಿರುವ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ತುಂಬಾ ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಇಡ್ಲಿ ಅಂತೂ ಸೂಪರ್ ಇರುತ್ತೆ, ಮಲ್ಲಿಗೆ ಇಡ್ಲಿ ಅಂತಾರ. ನಾನು ಕೂಡ ತಿಂಡಿ ತಿಂದಿದ್ದೀನಿ.
ಏನ್ ಕೊಡೋಣ?
ಇಲ್ಲ, ಅಲ್ಲಿ ಹಂಗೆ ಹೋಗ್ತೀನಿ.
2 ಪ್ಲೇಟ್ ಇಡ್ಲಿ ಬೋಂಡ.